ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Pooja Shri vlogs. So ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವಾಗ ಹೋಗಿ ಅಂಗಡಿಯಿಂದ ಹಾಲು ತೊಗೊಬಂದೆ. ಅರ್ಧ ಲೀಟ್ರು ಪಾಕಿಟ್ಟು ಖಾಲಿಯಾಗಿತ್ತು ಹಾಲಿಂದು. ಹಂಗಾಗಿ ಕಾಲು ಲೀಟ್ರ್ ಪಾಕಿಟನ್ನೇ ಎರಡನ್ನ ತೊಗೊಬಂದಿದ್ದೆ. ಈಗೆಲ್ಲ ಕಟ್ ಮಾಡಿಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ಸೊ ಎಲ್ಲನೂ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಹಾಲನ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಬಿಸಿ ಮಾಡೋಕ್ಕೆ ಇಟ್ಬಿಟ್ಟು ಹಾಲಿ ಹಾಲಲ್ಲಿದ್ದೆ ನಾನು ಬಿಸಿ ಮಾಡೋಕ್ಕೆ ಇಟ್ಬಿಟ್ಟು. ಸೊ ನಾನು ಒಳಗಡೆ ಅಡುಗೆ ರೂಮಿಗೆ ಬರೋಷ್ಟೊತ್ತಿಗೆ ಹಾಲೆಲ್ಲ ಉಕ್ಬಿಟ್ಟಿತ್ತು, ನೋಡ್ತಾ ಇರ್ಬೋದು. ಮತ್ತು ಹಾಗೆ ತಕ್ಷಣವೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬಿಟ್ಬಿಟ್ರೆ ಎಲ್ಲ ಡ್ರೈ ಆಗಿಬಿಡುತ್ತೆ, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಅವಾಗಿಂದ ಅವಾಗೆ ಮಾಡಿಕೊಂಡ್ರೆ ಆರಾಮಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಡ್ರೈ ಆದರೆ ಎಲ್ಲ ಸ್ಕ್ರಬ್ಬರೆಲ್ಲ ಉಜ್ಜಿ ಎಲ್ಲ ಸೀದಂಗೆ ಆಗ್ಬಿಡುತ್ತೆ. ಬಿಸಿ ಎಲ್ಲ ಅಡುಗೆ ಮಾಡಿರ್ತೀವಲ್ಲ, ಅಲ್ಲಿವರೆಗೂ ಹಂಗೆ ಬಿಟ್ಬಿಟ್ರೆ ಎಲ್ಲ ಸೀದಂಗೆ ಆಗ್ಬಿಡುತ್ತೆ, ಮತ್ತು ಕ್ಲೀನ್ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ಅವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಂಬಿಟ್ಟೆ. ಸೊ ಈಗ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ತೊಗೊಬಂದು ಒಂದು ಎರಡು ದಿನ ಆಗಿತ್ತು, ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಬೆಳ ಬೆಳಗ್ಗೆನೇ ಅಡುಗೆನ ಮಾಡ್ತಾಯಿದ್ದೀನಿ. ಆ ಬೆಂಡೆಕಾಯಿ ಸಾಂಬಾರು ಮತ್ತು ಜೊತೆಗೆ ಅನ್ನ ಮಾಡೋಣ ಅಂತೇಳ್ಬಿಟ್ಟು ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗಂತೂ ಬೆಂಡೆಕಾಯಿ ಸಾಂಬಾರು ಅಂದರೆ ತುಂಬಾ ಇಷ್ಟ. ಯಾವಾಗ ಎಷ್ಟು ಸಲ ಮಾಡಿದರೂ ಸಹ ಬೇಜಾರನ್ನೇ ಮಾಡ್ಕೊಳ್ಳಲ್ಲ, ಬೆಂಡೆಕಾಯಿ ಸಾಂಬಾರು ತಿಂತಾ ಇರ್ತಾರೆ. ಮತ್ತು ಮನೇಲಿ ಓದೋ ಮಕ್ಕಳಿದ್ರೆ ಅವ್ರಿಗೂ ಕೂಡ ಬೆಂಡೆಕಾಯಿ ಸಾಂಬಾರನ್ನ ಹೆಚ್ಚು ಹೆಚ್ಚು ಸಾಂಬಾರು ಮತ್ತು ಪಲ್ಯನ ಮಾಡಿಕೊಡಿ. ಬೆಂಡೆಕಾಯಿ ತಿನ್ನೋದ್ರಿಂದ ನಿಮ್ಮ ನೆನಪಿನ ಶಕ್ತಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಮತ್ತು ಕಡಲೆ ಬೀಜ ಖಾಲಿಯಾಗಿತ್ತು, ಹಂಗಾಗಿ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಅವನ್ನ ಡಬ್ಬಿಗೆ ಹಾಕ್ಕೊಂಡೆ. ಮತ್ತು ಅದಾದಮೇಲೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ ಮತ್ತು ಎರಡು ಟೊಮೆಟೊ, ಹಾಗೆ ಒಂದು ಎರಡು ಹಿಡಿಯುವಷ್ಟು ಕಡಲೆ ಬೀಜನ ಹುರಿದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಅದು ಸಿಕ್ಲು ಬೀಜ ಅಲ್ವಾ, ಹಾಗಾಗಿ ಫುಲ್ ಎಲ್ಲ ಹೋಗೋದಿಲ್ಲ ಕಡಲೆ ಬೀಜದ ಸಿಪ್ಪೆ ಹೋಗುವಷ್ಟೆಲ್ಲ ತೆಗೆದಿದ್ದೆ. ಮತ್ತು ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಹಿಡಿಯುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ, ಅದು ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಈಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಇನ್ನೇನು ನಾರ್ಮಲ್ಲು ಸಾಸಿವೆ, ಕರಿಬೇವಿನ ಸೊಪ್ಪು, ಹಾಗೆ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಸೊ ಈ ಸ್ಟೀಲ್ ಪಾತ್ರೆಗಳು ಬೇಗ ಕಾದ್ಬಿಡ್ತವೆ. ಹಿಂಗೆ ಇಕ್ಕಿ ಆ ಕಡೆ ಈ ಕಡೆ ನೋಡೋಷ್ಟೊತ್ತಿಗೆ ಫುಲ್ ಕಾದು ಕಾದ್ಬಿಟ್ಟಿರ್ತೈತೆ ಎಣ್ಣೆ. ಸ್ವಲ್ಪ ಉರಿನ ಕಮ್ಮಿ ಇಟ್ಕೊಂಡು ಮಾಡ್ಕೋಬೇಕು, ಇಲ್ಲಾಂದರೆ ಹಾಕಿದ ತಕ್ಷಣ ಸಿಡಿದು ಬಿಡುತ್ತೆ. ಹಂಗಾಗಿ ಸೊ ಇದೆಲ್ಲ ಸ್ವಲ್ಪ ಬಿಸಿಯಾಗಿದ್ದ ನಂತರ ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು ಇದೆಲ್ಲನೂ ಬಿಸಿಯಾಗಿದ್ದ ನಂತರ ಹಾಗೆ ಬೆಂಡೆಕಾಯಿ ಸಹ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಅಂಟಿರುತ್ತಲ್ವ, ಅಂಟೋಗೋವರೆಗೂ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷನ ಹುರ್ಕೊಂಡಿದ್ದೀನಿ. ಅಂಟೆಲ್ಲ ಸ್ವಲ್ಪ ಬಿಟ್ಟಾಗಿದ್ದ ನಂತರ ಮಸಾಲೆ ಏನೇನೆಲ್ಲ ರುಬ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಕೊಂಡು ಮತ್ತು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಬೇಕಾ ನೋಡಿಕೊಂಡು ನೀರನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಂಡೆಕಾಯಿ ಸಾಂಬಾರು ಗಟ್ಟಿ ಮಾಡೋದಕ್ಕಿಂತ ಸ್ವಲ್ಪ ಅನ್ನದ ಜೊತೆಗೆಲ್ವ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೀನಿ, ಮಧ್ಯಾಹ್ನಕ್ಕೂ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಒಂದು ಸೈಡು ಸಾಂಬಾರಿಗೆ ಇಟ್ಬಿಟ್ಟು ಇಲ್ಲಿ ಅನ್ನ ಕೂಡ ಇಟ್ಕೊತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿಗೆ ಒಂದು ಒಂದು ಮೂರು ಗ್ಲಾಸು ನೀರಂತ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊಂಡಿದ್ದೀನಿ. ಅದನ್ನು ಇನ್ನೊಂದು ಒಲೆ ಮೇಲೆ ಇಟ್ಕೊಂಡು ಅಷ್ಟರೊಳಗೆ ಅವಾಗೆ ಸಾಂಬಾರು ಕುದಿ ಸಹ ಬಂದಿತ್ತು. ಬೆಂಡೆಕಾಯಿ ಬೇಗನೆ ಬೆಂದ್ಬಿಡುತ್ತೆ, ಜಾಸ್ತಿ ಹೊತ್ತೆಲ್ಲ ತಗೊಳ್ಳೋದಿಲ್ಲ. ಅದು ಮಸಾಲೆ ಅದೆಲ್ಲ ನೀಟಾಗಿ ಸ್ಮೆಲ್ ಹೋಗೋವರೆಗೂ ಬೇಯಿಸ್ಬಿಟ್ಟು ಬೆಂಡೆಕಾಯಿ ಬೆಂದಿದ ನಂತರ ಅದು ಸಹ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಅನ್ನ ಮತ್ತು ಸಾಂಬಾರು ಸಹ ರೆಡಿ ಆಯಿತು. ಈಗ ತಟ್ಟೆಗೆ ಹಾಕ್ಕೊತಾ ಇದ್ದೆ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸಾಂಬಾರು ಅನ್ನ ಆಗೋಷ್ಟ್ರೊಳಗೆ ಎಲ್ಲ ಕೆಲಸ ಮುಗಿಸಿದ್ದೆ. ಈಗ ದೇವ್ರಿಗೆ ಸಹ ದೀಪ ಹಚ್ಬಿಟ್ಟು ಬಂದು ಈಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ತಟ್ಟೆ ಸಹ ಹಾಕ್ಕೊತಾ ಇದ್ದೀನಿ. ಬೆಂಡೆಕಾಯಿನ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಬಿಟ್ರೆ ಒಂದು ಸ್ವಲ್ಪನೂ ಸಹ ಅಂಟಂಟಿರೋದಿಲ್ಲ, ಚೆನ್ನಾಗಿರುತ್ತೆ. ಕೆಲವೊಬ್ಬರು ಅಂಟಂಟು ಅಂತಲೇ ಬೆಂಡೆಕಾಯಿನ ಇಷ್ಟಪಡೋದಿಲ್ಲ. ಹಾಗಾಗಿ ಚೆನ್ನಾಗಿ ಹುರ್ಕೊಂಬಿಟ್ರೆ ಅಂಟು ಏನೂ ಆ ಥರ ಇರೋದಿಲ್ಲ. ಅದಾದಮೇಲೆ ಇವತ್ತು ಸ್ವಲ್ಪ ಬೆಳಗ್ಗೆಯಿಂದ ಬೆಳಗ್ಗೆ ಬೆಳಗ್ಗೆನೇ ಸ್ವಲ್ಪ ಬಿಸಿಲು ಕಾಯ್ತಾ ಇತ್ತು. ಹಂಗಾಗಿ ದಿವಾನ್ ಇದು ಬೆಡ್ಡೆಲ್ಲನ ಮನೆ ಮುಂದೆಗಡೆನೇ ಕಂಬಿ ಇದ್ದಾವೆ ಅಲ್ವಾ, ಅದ್ರ ಮೇಲೇ ಹಾಕ್ಬಿಟ್ಟಿದ್ದೆ. ಮುಂದೆಗಡೆ ಬಿಲ್ಡಿಂಗ್ ಆ ಥರ ಏನೂ ಇಲ್ವಲ್ಲ, ಬಿಸಿಲು ಆರಾಮಾಗಿಯೇ ಬೀಳುತ್ತೆ. ಹಾಗಾಗಿ ಮತ್ತು ಇವತ್ತು ಬೆಡ್ಶೀಟು ಬೆಡ್ ಕವರು ಎಲ್ಲನೂ ತೊಳೆದಾಕಿದ್ದೆ. ಇವತ್ತು ಬೆಳ ಬೆಳಗ್ಗೆನೇ ಬಿಸಿಲು ಕಾದಿತ್ತಲ್ವ, ಹಾಗಾಗಿ ಡೈಲಿ ಜಿನಿ ಜಿನಿ ಅಂತಂದು ಬರ್ತಾನೇ ಇತ್ತು ಮಳೆ, ಯಾವಾಗಲೂ ಮಳೆ ಮೋಡ ಆದಂಗೆ ಆಗ್ತಾಯಿತ್ತು. ಈ ಥರ ಆದರೆ ಮನೆ ಒಳಗಡೆ ಬೆಡ್ಶೀಟ್ ಅವೇನು ತೊಳೆದಿಲ್ಲ ಅಂದರೆ ಒಂಥರ ಸ್ಮೆಲ್ ಬಂದಂಗೆ ಆಗ್ಬಿಡುತ್ತೆ ಮಳೆ ಬರೋ ಟೈಮಲ್ಲಿ. ಹಂಗಾಗಿ ಇವತ್ತು ಹೆಂಗಿದ್ರು ಬಿಸಿಲು ಕಾಯ್ತಾ ಇತ್ತಲ್ವ, ಹಾಗಾಗಿ ಎಲ್ಲ ಬೆಳ ಬೆಳಗ್ಗೆನೇ ಒಗ್ದಾಕ್ಬಿಟ್ಟಿದ್ದೆ. ಅದಕ್ಕೆ ಸೊ ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗೋದಿಲ್ಲ ಅಂತಲೇ ನಾನು ಬೆಳ ಬೆಳಗ್ಗೆನೇ ಅಡುಗೆನ ಮಾಡಿಬಿಟ್ಟು ಅದಾದಮೇಲೆ ಎಲ್ಲ ತೊಳೆದೆ ಬೆಡ್ಶೀಟುಗಳೆಲ್ಲವನ್ನು. ಅದಾದಮೇಲೆ ದಿವಾನನ್ನು ಸ್ವಲ್ಪ ಡಸ್ಟು ಜಾಸ್ತಿ ಇರುತ್ತಲ್ವ, ಹಾಗಾಗಿ ಒಂದು ಬಟ್ಟೆ ಒದ್ದೆ ಬಟ್ಟೆ ಮಾಡಿಕೊಂಡು ದಿವಾನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಡೈಲಿ ಎಲ್ಲ ಈ ಥರ ದಿವಾನೆಲ್ಲ ಒರ್ಸೋಕ್ಕಾಗೋದೇ ಇಲ್ಲ. ಯಾವಾಗ ಬೆಡ್ಡನ್ನು ಒಣಗೋಕೆ ಹಾಕ್ತೀವೋ ಆ ಟೈಮಲ್ಲಿ ಮಾತ್ರ ಒರ್ಸೋಕ್ಕಾಗುತ್ತೆ ಅಲ್ವಾ. ಹಾಗಾಗಿ ಎಲ್ಲ ಬೆಡ್ಡನ್ನೆಲ್ಲ ಹೊರಗಡೆ ಕಂಬಿ ಮೇಲೆ ಹಾಕ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ಎಲ್ಲ ಕ್ಲೀನಾಗಿದ್ದ ನಂತರ ಇನ್ನೂ ಸ್ನಾನ ಬೇರೆ ಬೇರೆ ಮಾಡಿರಲಿಲ್ಲ, ಸಾಯಂಕಾಲ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಸ್ಕಿನ್ ಕೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಕಸ್ತೂರಿ ಅರಿಶಿನ ಅಂತ ಬರುತ್ತಲ್ವ, ಇದೆಲ್ಲ ಗಂದಿಗೆ ಅಂಗಡಿನಾಗ ಸಿಗುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಹಚ್ಕೊಂಡ್ರೆ ಮೊಡವೆ ಗುಳ್ಳೆ ಆ ಥರ ಆಗ್ತಾ ಇರ್ತಾವಲ್ವ, ಅವೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಸ್ಕಿನ್ ತುಂಬ ಒಂಥರ ಸ್ಮೂತ್ ಬರುತ್ತೆ. ಹಾಗಾಗಿ ನಾನು ಅವಾಗವಾಗ ಯಾವಾಗೂ ಒಂದು ವಾರಕ್ಕೆ ಒಂದು ಸತಿ, ಹದಿನೈದು ದಿನಕ್ಕೆ ಒಂದು ಸಲ ನಾನು ಹಚ್ಕೊತಾ ಇರ್ತೀನಿ. ಈ ಅರಿಶಿನ ಜೊತೆಗೆ ಹಾಲು ಸಹ ಮಿಕ್ಸ್ ಮಾಡಿಕೊಂಡು ಹಚ್ಕೋಬೋದು. ಕೆಲವ್ರಿಗೆ ಹಾಲು ಒಬ್ಬೊಬ್ರ ಸ್ಕಿನ್ಗೆ ಆಗೋದಿಲ್ಲ. ಹಾಲು ಹಚ್ಕೊಂಡ್ರೆ ವೈಟ್ ಪ್ಯಾಚಸ್ ಥರ ಆಗಿಬಿಡುತ್ತೆ. ಕೆಲವೊಬ್ಬರಿಗೆ ಏನೂ ಆಗೋದಿಲ್ಲ, ಅಡ್ಜಸ್ಟ್ ಆಗಿಬಿಡುತ್ತೆ. ನಾನು ನೀರನ್ನೇ ಹಾಕ್ಕೊಂಡು ಅರಿಶಿನ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನು ಹಾಲು ಹಾಕ್ಕೊಂಡೆ ಅಂದರೆ ನನ್ನ ಸ್ಕಿನ್ನಲ್ಲಿ ನಾನು ಆಲ್ರೆಡಿ ಟ್ರೈ ಮಾಡಿ ನೋಡಿದ್ದೀನಿ, ಒಂಥರ ವೈಟ್ ಪ್ಯಾಚಸ್ ಆದಂಗೆ ಆಗಿಬಿಡುತ್ತೆ. ನನ್ನ ಸ್ಕಿನ್ನಿಗೆ ಅಡ್ಜಸ್ಟ್ ಆಗೋಲ್ಲ ಹಾಲು. ಹಾಗಾಗಿ ನೀರನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಕ್ಕೊತಾ ಇದ್ದೆ. ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಎಲ್ಲ ಬಿಟ್ಬಿಟ್ರೆ ಡ್ರೈ ಆಗಿಬಿಡುತ್ತೆ. ಅದನ್ನು ಬ ತಣ್ಣೀರಲ್ಲಿ ತೊಳ್ಕೊಂಡು ಬಂದರೆ ಆಯಿತು. ಸೋಪ್ ಹಾಕ್ಕೊಂಡ್ರೆ ಎಲ್ಲ ಫುಲ್ಲೆಲ್ಲ ಹೋಗ್ಬಿಡುತ್ತೆ ಅದು ಯೆಲ್ಲೋ ಕಲರೆಲ್ಲ. ಹಂಗಾಗಿ ಬರೀ ನೀರಲ್ಲಿ ತೊಳ್ಕೊಬಂದು ಇದು ನೈಟಲ್ಲಿ ಹಾಕ್ಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. ನೈಟಲ್ಲಿ ಹಾಕ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ತಣ್ಣೀರಲ್ಲಿ ತೊಳ್ಕೊಂಡು ಮಲ್ಕೊಂಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಮುಖಕ್ಕೆಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಪಿಂಪಲ್ಸ್ ಅವೆಲ್ಲ ಏನಿದ್ದರೂ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತವೆ. ಅವಾಗೇ ಹಾಕ್ಕೊಂಡು ಅವಾಗೇ ಸೋಪ್ ಹಾಕಿ ತೊಳ್ಕೊಂಡ್ವಿ ಅಂದರೆ ಅಷ್ಟೊಂದು ಅದ್ರ ಬೆನಿಫಿಟ್ಟು ಸಿಗೋದಿಲ್ಲ. ಒಂದು ಏಯ್ಟ್ ಅವರ್ ಆದರೂ ನಮ್ಮ ಮುಖದಲ್ಲಿ ಅದು ಅರಿಶಿನ ಇರಬೇಕು. ಹಾಗಾಗಿ ನೈಟೆಲ್ಲ ಹಾಕ್ಕೊಂಡು ಮಲ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ನೈಟಲ್ಲೇ ಹಾಕ್ಕೊತಾ ಇದ್ದೆ. ಇವತ್ತು ಮಾತ್ರ ಮಧ್ಯಾಹ್ನ ಹಾಕ್ಕೊಂಡು ಸಾಯಂಕಾಲ ಸ್ನಾನ ಮಾಡಿದರೆ ಆಯಿತು ಅಂತೇಳ್ಬಿಟ್ಟು ಮಧ್ಯಾಹ್ನ ಹಾಕ್ಕೊಂಡೆ. ಒಂದು ಟೆನ್ ಮಿನಿಟ್ಸ್ ಹಾಕ್ಕೊಂಡು ಒಂದು ಟೆನ್ ಮಿನಿಟ್ಸ್ ಆಗಿದ ನಂತರ ನಾನು ವಾಶ್ ಮಾಡ್ಕೊತೀನಿ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ, ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching.